ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಆಧುನಿಕ ಭಾರತದ ಮೊಟ್ಟ ಮೊದಲ ಶಿಕ್ಷಕಿ, ಬ್ರಿಟಿಷ್ ಸರ್ಕಾರದಿಂದ ಇಂಡಿಯಾಸ್ ಫಸ್ಟ್ ಲೇಡಿ ಟೀಚರ್ ಎಂಬ ಬಿರುದನ್ನು ಪಡೆದು ಭಾರತದ ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದೇ ಆದ ಕ್ರಾಂತಿಯನ್ನು ಮಾಡಿ 1831 ಜನವರಿ 3ನೇ ದಿನಾಂಕದಂದು ಮಹಾರಾಷ್ಟ್ರದ ಸತಾರ್ ಜಿಲ್ಲೆಯ ನೈಗಾಂವ್ ಗ್ರಾಮದಲ್ಲಿ ಜನಿಸಿ 1847ರಲ್ಲಿ ಶಿಕ್ಷಕ ತರಬೇತಿಯನ್ನು ಪಡೆದಂತಹ ಮೊಟ್ಟ ಮೊದಲ ಭಾರತದ ಶಿಕ್ಷಕಿ ಅಂದರೆ ಅಕ್ಷರದವ್ವ ಮಾತೆ ಸಾವಿತ್ರಿಬಾಯಿ ಫುಲೆ ಅವರು. 1848ರಿಂದ 1852ರವರೆಗೆ ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ 18 ಮಹಿಳಾ ಶಾಲೆಗಳನ್ನು ಸ್ಥಾಪಿಸಿದಂತಹ ಕೀರ್ತಿ ಅದು ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರಿಗೆ ಸೇರ್ತದೆ. ಆತ್ಮೀಯ ಬಂಧುಗಳೇ, ಈ ಸಂದರ್ಭದಲ್ಲಿ ಒಂದು ಮಾತನ್ನು ಆಡಬೇಕಾಗತ್ತೆ. ಇಡೀ ಭಾರತ ದೇಶದಲ್ಲಿ ಒಂದು ದೂರ ಶಿಕ್ಷಣ ವ್ಯವಸ್ಥೆ ಅಥವಾ ಮುಕ್ತ ವಿಶ್ವವಿದ್ಯಾನಿಲಯದ ವ್ಯವಸ್ಥೆ ಅಥವಾ ವಯಸ್ಕರ ಶಿಕ್ಷಣ ವ್ಯವಸ್ಥೆ ಅಥವಾ ಮನೆ ಮನೆಗೆ ಶಿಕ್ಷಣವನ್ನು ತಲುಪಿಸುವಂತಹ ಭಾರತ ಸರ್ಕಾರದ, ಕರ್ನಾಟಕ ಸರ್ಕಾರದ ಅಥವಾ ಈ ರಾಷ್ಟ್ರದ ದೂರ ಶಿಕ್ಷಣ ವ್ಯವಸ್ಥೆಯ ಪರಿಕಲ್ಪನೆಗೆ ಅಡಿಗಲ್ಲನ್ನು ಹಾಕೊಟ್ಟಂಥವರು ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಸಾವಿತ್ರಿಬಾಯಿ ಫುಲೆ ಅವರು ಅಂದರೆ ತಪ್ಪಾಗಲಾರದು. ಅದು ಅವರು ಕೊಟ್ಟಂತಹ ಕೊಡುಗೆ.
ಮಹಾರಾಷ್ಟ್ರದಲ್ಲಿ ಕಾರ್ಮಿಕರಾಗಿ ದುಡಿತಿರ್ತಕ್ಕಂಥವ್ರಿಗೆ, ಮಹಿಳೆಯರಿಗೆ ಶಿಕ್ಷಣವನ್ನು ಮನೆಯಲ್ಲೇ ನೀಡುವಂತಹ ಅಥವಾ ಸಂಜೆ ಕಾಲೇಜು ಶಿಕ್ಷಣವನ್ನು ಪರಿಕಲ್ಪನೆಯನ್ನು ಪರಿಚಯಿಸಿ, ಅದು ಉದ್ಯೋಗದಲ್ಲಿರೋರಾಗ್ಬೋದು, ಕಾರ್ಮಿಕರಾಗ್ಬೋದು, ಮಹಿಳೆಯರಾಗ್ಬೋದು, ಇವರೂ ಕೂಡ ಶಿಕ್ಷಣವನ್ನು ಪಡೆದು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತ ಶಿಕ್ಷಣ ಕ್ಷೇತ್ರದ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದಂತಹ ಧ್ರುವತಾರೆಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ಒಂದು ಹೆಸರು ಅವಿಸ್ಮರಣೀಯ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಇಂತಹ ಮಹಾನ್ ವ್ಯಕ್ತಿತ್ವದ ಸಾವಿತ್ರಿಬಾಯಿ ಫುಲೆ ಅವರ 193ನೇ ಜನ್ಮ ದಿನಾಚರಣೆಯನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಡೀನ್ ಶೈಕ್ಷಣಿಕ ವಿಭಾಗದಿಂದ ಇಂದು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸ್ತಾ ಇದ್ದೇವೆ. ಪ್ರಾರ್ಥನೆಯನ್ನು ನಿರ್ಮಲಾ ಅವರು ನೆರವೇರಿಸಿಕೊಡ್ಬೇಕು ಅಂತ ಕೋರ್ತಾ ಇದ್ದೇನೆ.
ನಮಿಪೆನು ಶಾರದೆ ಪಾಲಿಸು ತಾಯೇ, ಸುಮನಸು ವಂದಿತೆ ಕೋಮಲತಾಯೇ, ಸುರನರ ಪೂಜಿತೆ ವನಪ್ರಿಯ ವಿಮಲೆ, ಶಿರವನು ಬಾಗುತ ನಮಿಪೆನು ಕಮಲೆ, ನಮಿಪೆನು ಶಾರದೆ ಪಾಲಿಸು ತಾಯೇ. ಬ್ರಹ್ಮನ ರಾಣಿ ಪುಸ್ತಕ ಪಾಣಿ, ಬ್ರಹ್ಮನ ರಾಣಿ ಪುಸ್ತಕ ಪಾಣಿ, ನಿರ್ಮಲ ಹೃದಯ ಕೌಸ್ತುಭವೇಣಿ, ನಿರ್ಮಲ ಹೃದಯ ಕೌಸ್ತುಭವೇಣಿ, ನಮಿಪೆನು ಶಾರದೆ.
ಪ್ರಾರ್ಥನೆಯನ್ನು ನೆರವೇರಿಸಿಕೊಟ್ಟಂತಹ ನಿರ್ಮಲಾರವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಗಣ್ಯರನ್ನು ಸ್ವಾಗತಿಸಲಿದ್ದಾರೆ ಮತ್ತು ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿದ್ದಾರೆ ಡೀನ್ ಶೈಕ್ಷಣಿಕರವರಾದಂತಹ ಪ್ರೊಫೆಸರ್ ಲಕ್ಷ್ಮೀ ಮೇಡಮ್ರವರು.
ನಮಸ್ಕಾರಗಳು. ಇಂದಿನ ಈ ಒಂದು ಕಾರ್ಯಕ್ರಮವನ್ನು 193ನೇ ಸಾವಿತ್ರಿಬಾಯಿ ಫುಲೆಯವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಂದು ಸಣ್ಣ ಕವನದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ರಾಷ್ಟ್ರದ ಪ್ರಥಮ ಮಹಿಳಾ ಶಿಕ್ಷಕಿ, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಸಂಚಾಲಕಿ, ಮಹಿಳಾ ಹಕ್ಕಿನ ಹೋರಾಟದ ನಾಯಕಿ, ಅಪ್ರತಿಮ ಅನುಪಮ ಲೇಖಕಿ, ಅವರೇ ನಮ್ಮೆಲ್ಲರ ಪ್ರೀತಿಯ ಸಾಧಕಿ ಅಕ್ಷರದವ್ವ ಮಾತೆ ಸಾವಿತ್ರಿಬಾಯಿ ಫುಲೆ ಅವರು.
ಇಂದಿನ ನಮ್ಮ ಸಾರ್ಥಕ ಬದುಕು, ಸಾರ್ಥಕ ಸಾವು ಈ ಎರಡು ವ್ಯಕ್ತಿಯನ್ನ ಮಹಾತ್ಮರನ್ನಾಗಿಸುತ್ತದೆ. ಬಹುಶಃ ನಿಮಗೆಲ್ಲ ಗೊತ್ತೇ ಇದೆ. ಅಂತಹ ಮಹಾತ್ಮರು ಎಂದಿಗೂ ಸಂದೇಶವನ್ನ ಮಾತ್ರ ಸಾರುವುದಿಲ್ಲ, ಅವರ ಜೀವನವೇ ಒಂದು ಸಂದೇಶ ಎಂಬಂತೆ ಅವರು ಜೀವನವನ್ನ ಸಾಗಿಸುತ್ತಾರೆ. ಈ ರೀತಿಯಲ್ಲಿ ಸಂದೇಶವನ್ನ ಜೀವನದ ಮೂಲಕ ಸಾರುವವರ ಸಾಲಿನಲ್ಲಿ ನಮ್ಮ ಸಾವಿತ್ರಿಬಾಯಿ ಫೂಲೆಯವರು ಅಗ್ರಗಣ್ಯ ಸ್ಥಾನದಲ್ಲಿದ್ದಾರೆ. ಭಾರತದ ಮಹಿಳಾ ಶಿಕ್ಷಕಿ, ಮೊಟ್ಟ ಮೊದಲ ಶಿಕ್ಷಕಿ. ಬ್ರಿಟಿಷರು ಅವರನ್ನ ಗುರುತಿಸಿದ್ರು ಮೊಟ್ಟ ಮೊದಲ ಶಿಕ್ಷಕಿ ಅಂತ ಅಂದ್ಬಿಟ್ಟು. ಮಹಿಳಾ ಪರ ಹೋರಾಟಗಾರ್ತಿ, ಜಾತಿ ತಾರತಮ್ಯತೆಯನ್ನ ತೊಡೆದು ಹಾಕಲು ಪ್ರಯತ್ನಿಸಿದ ಸಮಾಜ ಸುಧಾರಕಿ, ಕವಿ, ಶಿಕ್ಷಕಿ, ಸರಸ್ವತಿ, ಹೀಗೆ ನಾನಾ ಪಾತ್ರಗಳನ್ನು ನಿರ್ವಹಿಸಿ ತಮ್ಮ ಜೀವನವನ್ನೇ ಆದರ್ಶವಾಗಿ ಬದಲಾಯಿಸಿಕೊಂಡಂತಹ ಮಾತೆ ಅಕ್ಷರದವ ಸಾವಿತ್ರಿಬಾಯಿ ಫುಲೆ ಅವರು. ಇವರು 1831 3ನೇ ಜಾನ್ವರಿ, ತಾಯಿ ಲಕ್ಷ್ಮಿ, ತಂದೆ ಖಂಡೋಜಿ ಪಾಟೀಲ್, ಮಾಲಿ ಸಮುದಾಯಕ್ಕೆ ಸೇರಿದಂತಹ ಇವರನ್ನ 10 ವರ್ಷದಲ್ಲಿದ್ದಾಗಲೇ ಆ ಒಂದು ಜ್ಯೋತಿಬಾಯಿ ಫೂಲೆಯವರಿಗೆ ಕೊಟ್ಟು ವಿವಾಹವನ್ನ ಮಾಡ್ತಾರೆ. ಆವಾಗ ಅವರಿಗೆ ಅಕ್ಷರ ಜ್ಞಾನ ಇರಲಿಲ್ಲ. ಆ ನಂತರ ಅವರು ಜ್ಯೋತಿಬಾಯಿ ಫೂಲೆಯವರ ಜೊತೆಯಲ್ಲಿ ಸೇರ್ಕೊಂಡು ನಂತರ ಅವರು ವಿದ್ಯಾಭ್ಯಾಸವನ್ನ ಮಾಡ್ತಾ ಹೋಗ್ತಾರೆ. ಆಗ ಅವರನ್ನ ಸಮಾಜ ಯಾವ ರೀತಿಯಾಗಿ ನೋಡ್ತಾ ಇತ್ತು ಅಂದ್ರೆ, ಒಬ್ಬ ಶಿಕ್ಷಕಿಯಾದಾಗ ಅವರು ಎರಡೆರಡು ಸ್ಯಾರಿಯನ್ನ ತಗೊಂಡು ಹೋಗ್ತಾ ಇದ್ರು. ಬಹುಶಃ ನೀವು ಅದನ್ನು ಓದಿರ್ಬೋದು. ಏನಂದ್ರೆ ಎಲ್ಲ ಸಗಣಿಯಲ್ಲಿ ಅವರಿಗೆ ಎಸಿತಾ ಇದ್ರು. ಅಂದ್ರೆ ಇವಳು ಅಕ್ಷರ ಜ್ಞಾನವನ್ನ ಕಲ್ತ್ಲು, ಮತ್ತೆ ಇವಳು ಶಿಕ್ಷಕಿಯಾಗಿದ್ದಾಳೆ ಅಂತ ಅಂದ್ಬಿಟ್ಟು ಎಲ್ಲ ಸಮುದಾಯದವರು ಅವಳಿಗೆ ಸ್ಯಾರಿಗೆ ಅವಳಿಗೆ ಕಸವನ್ನ ಹಾಕ್ತಾ ಇದ್ರು, ಸಗಣಿಯನ್ನ ತಡ್ತಾ ಇದ್ರಂತೆ. ಆಗ ಅವಳು ಎರಡು ಸ್ಯಾರಿಯನ್ನ ತಗೊಂಡು ಹೋಗ್ತಾ ಇದ್ಲು, ಯಾಕೆಂದ್ರೆ ಬರ್ಬೇಕಾದ್ರೆ ಅದನ್ನ ಚೇಂಜ್ ಮಾಡ್ಕೊಂಡು ಬರ್ತಾ ಇದ್ಲು ಅಂತ ಅನ್ನೋದು ಅಕ್ಷರ ಸಹ ಅದು ಸತ್ಯವಾಗಿತ್ತು. ಅದನ್ನ ದಾಖಲೆಗಳು ಇವತ್ತು ನಾವೆಲ್ಲ ಕಡೆ ನೋಡ್ತಾ ಇದ್ದೇವೆ. ಈ ಒಂದು ಕ್ರಾಂತಿಕಾರಕ ಹೆಜ್ಜೆಯಾಗಿ ಪ್ರಗತಿಪರ ದ್ಯೋತಕವಾಗಿ ಅವಳು ಹೆಣ್ಣು ಮಕ್ಕಳಿಗೆ ಕಲಿಸಲು ಅವಳು ಪ್ರಾರಂಭಿಸ್ತಾಳೆ. ಹುಡುಗಿಯರಿಗಾಗಿಯೇ ಇವಳು ಶಾಲೆಯನ್ನ ತೆರೀತಾರೆ. ಹುಡುಗಿಯರು ಮೊದಲು ಸಮಾಜ ಉದ್ಧಾರ ಆಗ್ಬೇಕು ಅಂದ್ರೆ, ಸಮಾಜ ಅಭಿವೃದ್ಧಿ ಆಗ್ಬೇಕಾದ್ರೆ, ಸಮಾಜ ಸುಧಾರಣೆ ಆಗ್ಬೇಕಾದ್ರೆ ಹೋಗಿ ಶಿಕ್ಷಣ ಕಲೀರಿ ಅಂತ ಹೇಳಿದ್ರು. ಬನ್ನಿ ಶಿಕ್ಷಣ ಕಲೀರಿ, ಮೊದಲು ಸುಧಾರಣೆ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳು ಶಿಕ್ಷಣ ಕಲಿಬೇಕು. ಈಗ ನಾವೆಲ್ಲ ಹೇಳ್ತೀವಿ ಹೆಣ್ಣು ಬಾಳಿನ ಕಣ್ಣು, ಆ ಸಮಾಜದ ಕಣ್ಣು ಅಂತ. ಆದ್ರೆ ಇದು 150, 193ನೇ ವರ್ಷದಲ್ಲೇ ಸಾವಿತ್ರಿಬಾಯಿ ಫುಲೆ ಅವರು ಈ ಮಾತನ್ನ ಹೇಳಿದ್ರು. ಅಂದ್ರೆ ಸಮಾಜ ಉದ್ಧಾರ ಆಗ್ಬೇಕಾದ್ರೆ, ಸಮಾಜ ಸುಧಾರಣೆ ಆಗ್ಬೇಕಾದ್ರೆ ಒಂದು ಹೆಣ್ಣು ಮಕ್ಕಳ ಶಿಕ್ಷಣ ಅಗತ್ಯ ಅಂತಕ್ಕಂಥದ್ದನ್ನ ಆವತ್ತಿನ ದಿನದಲ್ಲಿ ಬ್ರಿಟಿಷರ ಕಾಲದಲ್ಲಿ ಇದನ್ನ ಅವಳು ಸಾರಿದ್ಲು ಅಂತಕ್ಕಂಥದ್ದು. ಸುಮಾರು 150 ವಿದ್ಯಾರ್ಥಿನಿಯರ ಶಾಲೆಗೆ ಹೋಗುವಂತೆ ಆ ದಾಖಲಾತಿಯನ್ನ ಮಾಡ್ತಾರೆ ಅವರು. ಮತ್ತೆ ಹೆಣ್ಣು ಮಕ್ಕಳಿಗಾಗಿ ಪ್ರಪ್ರಥಮ ಶಾಲೆಯನ್ನ ಅವರು ಪ್ರಾರಂಭಿಸ್ತಾರೆ. ಅವರ ಜೀವನದಲ್ಲಿ ಅನುಭವಿಸಿದ ಅವಮಾನಗಳು ಅಷ್ಟಿಷ್ಟಲ್ಲ, ಬಹುಶಃ ನಿಮ್ಗೆಲ್ಲ ಕೇಳಿರ್ತೀರ. ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ, ದಾರಿಯಲ್ಲಿ ಹೋಗ್ತಿದ್ರೆ ಅವರನ್ನ ಕಲ್ಲು ಮಣ್ಣುಗಳಿಂದ ಎಸಿತಾರೆ. ಆದ್ರೂ ಧೃತಿಗೆಡದೆ ಅವರ ಅವಮಾನವನ್ನ ಸಹಿಸಿಕೊಂಡು ವಿಚಲಿತರಾಗದೆ ಆ ತಾಳ್ಮೆಯಿಂದ ಜನರ ಒಂದು ಮನವನ್ನ ಗೆಲ್ತಾರೆ ಸಾವಿತ್ರಿಬಾಯಿ ಫುಲೆ ಅವರು. ಇಂತಹ ಒಂದು ಇವರು ಸಮಾಜದ ಸುಧಾರಕರಾಗಿ ಸಮಾಜದ ಮೌಢ್ಯಗಳಿಗೆ ಸೆಡ್ಡು ಒಡೆದು ನಿಲ್ತಾರೆ ಸಾವಿತ್ರಿಬಾಯಿ ಫುಲೆ ಅವರು. ಸ್ತ್ರೀಯರ ಕುರಿತಂತೆ ಅಪಾರ ಕಾಳಜಿಯನ್ನ ಹೊಂದಿದ್ದ ಇವರು ಹಲವಾರು ಸುಧಾರಣೆಗಾಗಿ, ಇವರು ಸಮಾಜ ಸುಧಾರಣೆಗಾಗಿ ಶ್ರಮಿಸ್ತಾರೆ. ಮತ್ತೆ ಪ್ರಗತಿ ಹೊಂದುವುದಾದರೆ ನಾನು ಹೇಳಿದೆ ಯಾವಾಗಲೇ, ಹೆಣ್ಣು ಮಕ್ಕಳ ಒಂದು ಶಿಕ್ಷಣ ಬಹಳ ಮುಖ್ಯ ಅಂತ ಅಂದ್ಬಿಟ್ಟು ಸಮಾಜ ಸುಧಾರಣೆಯ ಕಾರ್ಯಗಳಾದ ನಾವು ಈ ಒಂದು ಗರ್ಭಿಣಿಯರಿಗೆ, ಅತ್ಯಾಚಾರಕ್ಕೆ ಒಳಗಾದವರಿಗೆ, ಹೆಣ್ಣು ಮಕ್ಕಳಿಗೆ, ಈ ಸಂತ್ರಸ್ತರಿಗೆ ಬಾಲ್ಯ ಹತ್ಯೆ ಪ್ರತಿಬಂಧಕ ಗೃಹವನ್ನ ಒಂದು ಸ್ಥಾಪನೆ ಮಾಡ್ತಾರೆ ಅವರು, ಆ ಒಂದು ಸಂಘಟನೆ ಅದು. ಆಮೇಲೆ ಗರ್ಭಿಣಿಯರಿಗೆ ಆರೈಕೆಗಾಗಿ ಅವರಿಗೆ ಒಂದು ಆರೈಕಾ ಕೇಂದ್ರವನ್ನ ಆಗ್ಲೇ ಸ್ಥಾಪನೆ ಮಾಡಿದ್ರು ಸಾವಿತ್ರಿಬಾಯಿ ಫುಲೆ ಅವರು. ಇವತ್ತು ನಾವು ಹೇಳ್ತೀವಿ, ಸಮಾಜ ಸುಧಾರಣೆ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳಿಗೆ ಆರೈಕೆ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ಫ್ರೀಯಾಗಿ ಹಾಲು ಕೊಡಬೇಕು, ಫ್ರೀಯಾಗಿ ಫುಡ್ ಕೊಡಬೇಕು ಅಂತ ನಮ್ಮ ಸರ್ಕಾರ ಈಗ ಹೇಳ್ತಾ ಇರತ್ತೆ. ಆದ್ರೆ ಸಾವಿತ್ರಿಬಾಯಿಯವರ ಒಂದು ವೈಚಾರಿಕತೆ, ವೈಜ್ಞಾನಿಕತೆ ಆವತ್ತಿಗೆ ಬಹುಶಃ 150 ವರ್ಷಗಳ ಹಿಂದೆ ಆ ಒಂದು ಮೌಢ್ಯತೆಯನ್ನ ಹೋಗಲಾಡಿಸ್ಬೇಕು ಅಂತಕ್ಕಂಥ ಒಂದು ಜ್ಞಾನ ಪರಿಜ್ಞಾನ ಇದ್ದಿದ್ದು ಸಾವಿತ್ರಿಬಾಯಿ ಫುಲೆ ಅವರಿಗೆ ಮಾತ್ರ. ಇವರು ಕಟ್ಟ ಸ್ತ್ರೀವಾದಿ, ಅಂದ್ರೆ ಯಾವಾಗಲೂ ಓಂ ಎಂಬ ಒಂದು ಮಹಿಳಾ ಆಶ್ರಮವನ್ನ ಸ್ಥಾಪನೆ ಮಾಡ್ತಾರೆ. ಇವರು ಓಂ ಅಂತಕ್ಕಂಥದ್ದನ್ನ ಒಂದು ಮಹಿಳಾ ಆಶ್ರಮವನ್ನ ಸ್ಥಾಪನೆ ಮಾಡ್ತಾರೆ. ಬಾಲ್ಯ ವಿವಾಹ, ಶಿಶು ಹತ್ಯೆ, ಜಾತಿ ತಾರತಮ್ಯ ಅದ ವಿರುದ್ಧ ಸಮರವನ್ನೇ ಸಾರ್ತಾರೆ. ಆಗಿನ ಕಾಲದಲ್ಲಿ ಜಾತೀಯತೆ, ಈಗಲೇ ಜಾತೀಯತೆ ಇದೆ, ನಮ್ಮದು ಜಾತ್ಯತೀತತೆ ಅಂತ ಹೇಳ್ಕೊಳಕ್ಕಷ್ಟೇ ನಮ್ಮ ಸಮಾಜದಲ್ಲಿ ನಾವೆಲ್ಲ ಇದ್ದೀವಿ. ಆದ್ರೆ ಈಗಲೂ ಸಹ ಸಮಾಜದ ಈಗಿನ ಪ್ರಸ್ತುತ ದಿನಗಳಲ್ಲೂ ಜಾತೀಯತೆ ಎದ್ದು ಕಾಣಿಸ್ತಾ ಇದೆ. ಇಂತಹ ಸಮಾಜದಲ್ಲಿ ಈಗ ಅಷ್ಟು ದಿನದ ಹಿಂದೆ ಅವಳು ಎಷ್ಟು ಮಟ್ಟಿಗೆ ಒಂದು ಹೆಣ್ಣು ಒಂದು ಸಮಾಜವನ್ನ ಗೆದ್ಲು, ಸಮಾಜದ ಎದುರಾಗಿ ಸಮಾಜಕ್ಕೆ ವಿರುದ್ಧವಾಗಿ ಅವಳು ಕೆಲಸವನ್ನ ಸಮಾಜ ಸುಧಾರಣೆಗಾಗಿ ಮಾಡಿದ್ಲು ಅನ್ನೋದು ನಿಜಕ್ಕೂ ನಮ್ಮೆಲ್ಲರಿಗೂ ಸಹ ಮಾದರಿ ಹೆಣ್ಣು ಮಗಳು ಅಂತ ನಾವು ಹೇಳ್ಬೋದು. ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ನಾವು ವಿಧವಾ ವಿವಾಹ ಅಂತ ಹೇಳ್ತೀವಿ, ಆನಂತರ ಬಸವಣ್ಣನವರು ಅದನ್ನ ಸಾರಿದ್ರು. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಇವರೆಲ್ಲರೂ ಸಹ ಶಂಕರಾಚಾರ್ಯರು ಈ ಮೌಢ್ಯತೆಯನ್ನು ಹೋಗಲಾಡಿಸ್ಬೇಕು ಅಂತಕ್ಕಂಥದ್ದನ್ನ ಮಾಡಿದ್ರು. ಸಮಾಜ ಸುಧಾರಣೆಗೆ ಅವತ್ತೇ ಅವರು ಒಂದು ಶಿಕ್ಷಣವನ್ನ ಪಡೀರಿ ಅಂತ ಹೇಳ್ಬಿಟ್ಟು ಸಮಾಜದಲ್ಲಿ ಸಮಾನತೆಯನ್ನ ಕೊಡ್ಲಿಕ್ಕೆ ಪ್ರಾರಂಭವನ್ನ ಮಾಡಿದ್ರು ಅವರು. ಒಟ್ಟಾರೆಯಾಗಿ ಸಾಧಕರು ಅವರ ಜೀವನ ಹಾಗೂ ಮರಣದ ಸಮಯದಲ್ಲಿಯೂ ಸಾರ್ಥಕತೆಯನ್ನ ಮೆರೆಯುತ್ತಾರೆ ಅನ್ನೋದು ಅಕ್ಷರಶಃ ಸತ್ಯ ಎಂಬುದಕ್ಕೆ ಸಾವಿತ್ರಿಬಾಯಿ ಫುಲೆ ಅವರ ಜೀವನ ನಮಗೆ ಸಾಕ್ಷಿಯಾಗಿದೆ. ಇಂದು ನಮ್ಮ ವಿಶ್ವವಿದ್ಯಾಲಯದಲ್ಲಿ 9 ಪೀಠಗಳಿದ್ದಾವೆ ಸರ್. ನಮ್ಮ ಸನ್ಮಾನ್ಯ ಕುಲಪತಿಯವರನ್ನ ನಾನು ಈ ಸಮಯದಲ್ಲಿ ಒಂದು ಕೋರಿಕೆ ಏನಂತಂದ್ರೆ, ಈ ಒಂದು ಅಕ್ಷರದವ್ವ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಒಂದು ಪೀಠವನ್ನ ನಿಮ್ಮ ಅವಧಿಯಲ್ಲಿ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಶಯ ಮತ್ತು ಒಂದು ವಿಶ್ವವಿದ್ಯಾಲಯ ಆಶಯ ಆಗಿರುತ್ತೆ ಸರ್. ತಾವು ಈ ಒಂದು ಇದನ್ನ ನೆರವೇರಿಸ್ಕೊಡ್ತೀರಾ ಅಂತ ನಾನು ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಸೊ ಇಷ್ಟು ಮಾತುಗಳನ್ನ ಹಾಡಿ ಮುಂದೆ ನಮ್ಮೆಲ್ಲರಿಗೂ ಸ್ವಾಗತವನ್ನ ಇಂದಿನ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಸನ್ಮಾನ್ಯ ಕುಲಪತಿಯವರಾದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಸರ್ ಅವರು, ಮಾನ್ಯ ಕುಲಪತಿಯವರು ಎಲ್ಲ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಈ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಬಹಳ ಪ್ರೋತ್ಸಾಹವನ್ನ ನೀಡುತ್ತಾ ಬಂದಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನ್ಯಾಕ್ ಎ ಗ್ರೇಡ್ ತಂದಿದ್ದಾರೆ. ಎಲ್ಲ ಅಧ್ಯಾಪಕರು, ಅಧ್ಯಾಪಕೇತರರು ಮತ್ತೆ ಎಲ್ಲ ಒಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಶ್ರೇಯಸ್ಸಿಗಾಗಿ ಹಗಲಿರುಳು ಅನ್ನದೇ ದುಡಿತಕ್ಕಂಥ ನಮ್ಮ ಮಾನ್ಯ ಕುಲಪತಿಯವರು ಈ ಒಂದು ಈ ಕಾರ್ಯಕ್ರಮವನ್ನ ಮಾಡಲು ಪ್ರೋತ್ಸಾಹವನ್ನ ಕೊಟ್ಟರು. ನಿನ್ನೆ ತಾನೇ ಡಿಸೈಡ್ ಆಯ್ತು ಈ ಕಾರ್ಯಕ್ರಮದ ಒಂದು ಲಿಸ್ಟ್. ನಿನ್ನೆ ನಾವು ಮಾಡ್ತೀವಿ ಸರ್ ಅಂದ್ರೆ ಖಂಡಿತವಾಗಿ ಮಾಡಿ ಅಂತಂದ್ರು. ಸೊ ಅವರು ಇಲ್ಲಿ ಆಗಮಿಸಿದ್ದಾರೆ. ನಮ್ಮೆಲ್ಲರ ಪರವಾಗಿ, ಕರಮುವಿಯ ಪರವಾಗಿ, ವೈಯಕ್ತಿಕವಾಗಿ ಮಾನ್ಯ ಕುಲಪತಿಯವರಿಗೆ ಸ್ವಾಗತವನ್ನ ಕೋರೋಣ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಲೋಲಾಕ್ಷಿ ಮೇಡಮ್ ರವರು. ಲೋಲಾಕ್ಷಿ ಮೇಡಮ್ ರವರು ಅಂದ ತಕ್ಷಣ ಉತ್ತಮ ಶಿಕ್ಷಕಿಯವರು, ಉತ್ತಮ ಲೇಖಕರು, ಉತ್ತಮ ಶಿಕ್ಷಕರು, ಹಲವಾರು ಪುಸ್ತಕಗಳನ್ನ ಬರೆದಿರ್ತಾರೆ, ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥವ್ರು, ನಮ್ಮ ನೆಚ್ಚಿನ ಶಿಕ್ಷಕಿಯವರು, ಎಲ್ಲ ವಿದ್ಯಾರ್ಥಿ ಬಳಗವನ್ನೇ ಹೊಂದಿದ್ದಾರೆ. ಅವರು ಒಂದು ನಾವು ಏನೇ ಕಾರ್ಯಕ್ರಮಗಳಿಗೆ ನಾವು ಆಹ್ವಾನ ಕೊಟ್ಟಾಗ ಅವರು ಅದನ್ನ ತಿರಸ್ಕರಿಸದೆ ಆಯ್ತು ಲಕ್ಷ್ಮಿ ಅಂತ ಅಂತಾರೆ. ಸೊ ಅಂತ ಸಾಧಾರಣವಾದ ಅಂದ್ರೆ ಆ ಉದಾರವಾಗಿರ್ತಕ್ಕಂಥ ಒಬ್ಬರ ಶಿಕ್ಷಕರು ನಮ್ಮ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ವಿಶ್ವವಿದ್ಯಾಲಯದ ಪರವಾಗಿ ನಾವು ಸ್ವಾಗತವನ್ನ ಕೋರೋಣ. ಡೀನ್ ಅಧ್ಯಯನದವರಾದ ಪ್ರೊಫೆಸರ್ ರಾಮನಾಥನ್ ನಾಯ್ಡು ಅವರು ಈ ಕಾರ್ಯಕ್ರಮಕ್ಕೆ ಬಂದು ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ವಿಶ್ವವಿದ್ಯಾಲಯದ ಪರವಾಗಿ ನಾವು ಸ್ವಾಗತವನ್ನ ಕೋರೋಣ. ಕುಲಸಚಿವರು ಪರೀಕ್ಷಾಂಗ ಇವರು ಪ್ರೊಫೆಸರ್ ಪ್ರವೀಣ್ ಅವರು ಯಾವುದೇ ಕಾರ್ಯಕ್ರಮಗಳನ್ನು ತಪ್ಪಿಸಲ್ಲ. ಮೇಡಮ್ ಕರೆದ ತಕ್ಷಣ ಬರ್ತೀವಿ ಮೇಡಮ್, ಆಯ್ತು ಮೇಡಮ್ ಅಂತಾರೆ. ಸೊ ನಮ್ಮ ಪ್ರವೀಣ್ ಸರ್ ಅವರಿಗೆ ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ, ಕರಮುವಿಯ ಪರವಾಗಿ ಸ್ವಾಗತವನ್ನ ಕೋರೋಣ. ಇನ್ನು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖ್ಯಸ್ಥರುಗಳು ಇದ್ದಾರೆ, ಎಲ್ಲ ಅಧ್ಯಾಪಕರು ಇದ್ದಾರೆ, ಪ್ರೆಸ್ ಅವರು ಇಲ್ಲಿ ನಮ್ಮ ಇದ್ದಾರೆ. ಸೊ ಎಲ್ಲ ಒಂದು ಸಿಬ್ಬಂದಿ ಮತ್ತೆ ಆ ಒಂದು ಬೋಧಕೇತರ ಸಿಬ್ಬಂದಿ, ಬೋಧಕ ಸಿಬ್ಬಂದಿಯವರು ಇಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ವಿಭಾಗದ ಪರವಾಗಿ ಹಾಗೂ ಒಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರೆಲ್ಲರಿಗೂ ಸಹ ಸ್ವಾಗತವನ್ನ ಕೋರುತ್ತೇನೆ. ಧನ್ಯವಾದಗಳು.
ಆಯ್ತದಮ್ಮನ?
ಸರ್, ಒಂದು ನಿಮಿಷ.
ಧನ್ಯವಾದ.